ಸವಾಲ್ ಬರು ಉತ್ತರ ಬರ್ಕೋರಿ ನನ್ನ ಹಿರಿಯರ. ನಮ್ಮ ಸವಾಲಿನ ಉತ್ತರ ಸಂಪತ್ಭರಿತವಾಗಿರುತ್ತಾಳೆ, ಸಂಪತ್ಭರಿತವಾಗಿರುತ್ತಾಳೆ. ಅದ ರೀತಿ ಅಂತ ಅವರ ಸವಾಲಿಗೆ ಉತ್ತರ ಬರ್ಕೋರಿ ನನ್ನ ಹಿರಿಯರ. ಏನು ಸವಾಲ್ ಕೇಳಿ, ಯಾವ ಸ್ಥಾನದಲ್ಲಿ ಅಥವಾ ಕ್ಷೇತ್ರದಲ್ಲಿ ದಾನವನ್ನು ತೆಗೆದುಕೊಂಡರೆ ಪಾಪ ಬರುವುದಿಲ್ಲ? ಸವಾಲ್ ಕೇಳಿ, ಅದಕ್ಕೆ ಉತ್ತರ ದೇವಸ್ಥಾನದಲ್ಲಿ. ಏನ ಚಂದ ಹಾಡಿದೋ ಮಾಸ್ತರ ಅಣ್ಣ ತಂಗಿ ಪದಾನ. ಹೇ ಭಾರಿ ಚಂದ ಬಾ ಮೆಂಗಿ ಬಿರ್ಗಾಲಿ. ಏನ ಪ್ರಾಸ, ಏನ ನಿನ್ನ ಅಡಿ ಪ್ರಾಸ, ಒಮ್ಮೆ ಳ ಅಂತಿ, ಒಮ್ಮೆ ಪ ಅಂತಿ, ಒಮ್ಮೆ ದ ಅಂತಿ, ಒಮ್ಮೆ ರ ಅಂತಿ. ಯೂಟ್ಯೂಬ್ನ್ಯಾಗ ಕಿಂಗ್ ಮೇಕರ್ ಆಗಿ ಮೆರೆದೈತು ನಮ್ಮ ಕನಕಪುರದ ಬಹಾದುರ.
ಬಾರಿಸ ಬಾರಿಸ.
ಅಂತವರ ಹೆಸರು ಕಳ್ಯಾಕ ನಿಂತಿಯಲ್ಲೋ ನೀ ಅಂತ ಅಡಮುಟ್ಟ ಮಾಸ್ತರ.
ಬಾರಿಸ.
ಅವಾಗ ಹೇಳು ನನ್ನ ಜೀವ ಮಾಸ್ತರ್ ಅಂತ, ಯಾವತ್ತಿದ್ರು ಅವರು ನಮ್ಮ ಉಸಿರ. ಹೇಳ, ಇವತ್ತಿಗಾದ್ರೂ ನಾನ ಈಶ್ವರ ಮಾಸ್ತರ್ ಅಂತ ಒಟ್ಟ ಅನ್ನೋದಿಲ್ಲ. ಯಾವತ್ತಿದ್ರು ನಮ್ಮ ಕಾಕ, ನಾವು ಕಾಕ ಅಂತ ನಾವು ಏನ ಹಂಗ ಗುರುವಿನಗ ಬೆಲೆ ಕೊಡು, ಗುರುವಿಗೆ ಚಂದಗ ಸಾಹಿತ್ಯ ಹಾಡ. ಹಾಡಂತಾರೆ ರಾಮಾಯಣ ಮಹಾಭಾರತ ಹಾಡೋಣ. ಆಗಲಿ ಕೈ ನೋಡ, ಒಂದ ಎತ್ತ ಜಗ್ಗೋದಲ್ಲ ತಿತ್ತ ಹೋಕೈತಿ, ಎರಡು ಜಗ್ಗಸ. ಆದ್ರ ಈ ಧಾರವಾಡ ಜಿಲ್ಲಾದಾಗ ಒಂಟೆತ್ತ ಕಟ್ಟಿ ಬಂಡಿ ಜಗ್ಸೋರ್ ಮಂದಿ ಬಹಳ ಅಂತೀವಿ. ಶುರು ಮಾಡೋ ರಾಮಾಯಣ ಹೊತ್ತ ಗಳಿಬ್ಯಾಡೋ ಸುಮ್ಮ ಸುಮ್ಮನ. ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. ಏ ಕೈ ಕಟ್ಟಬೇಡ, ಇಷ್ಟ ಬಿಚ್ಚದ ಕೈಯೆಲ್ಲ ಕೈ ಕಟ್ಟೋದು ಮೊಬೈಲ್ ನೋಡೋದು ಮಾಡ್ಬೇಡ.
ಏ ಡಮಣ ಊಟ
ಶುರು ಮಾಡೋ ರಾಮಾಯಣ ಹೊತ್ತ ಗಳಿಬ್ಯಾಡ ಸುಮ್ಮ ಸುಮ್ಮನ. ಶುರು ಮಾಡೋ ರಾಮಾಯಣ ಹೊತ್ತ ಗಳಿಬ್ಯಾಡ ಸುಮ್ಮ ಸುಮ್ಮನ.
ಯಾರಿಂದ ಯಾರ? ದಶರಥ ರಾಜ ಅಜರಾಜನ ಮಗನ ಮಾಡಿಕೊಂಡಾನ ಮೂರ ಹೆಂಡರನ. ದಶರಥ ರಾಜ ಅಜರಾಜನ ಮಗನ ಮಾಡಿಕೊಂಡಾನ ಮೂರ ಹೆಂಡರನ. ಕೌಶಲ್ಯಾದೇವಿ ಕೈಕಾದೇವಿನ, ಕೌಶಲ್ಯಾದೇವಿ ಕೈಕಾದೇವಿನ ಸುಮಿತ್ರಾಳ ಆಗೆಲ್ಲ ಗಣ. ಕೌಶಲ್ಯ ಮಾಸ್ತರ, ನಾ ಹಾಡುವಾಗ ನೀನು ಕಣ್ಣು ಬಿಟ್ಟಿದ್ದಲ್ಲ ಅಂದಿ ನೋಡ, ಹಂಗ ಇನ್ನು ಕಣ್ಣು ಬಿಟ್ಟಿದ್ದೆ ಬಿಟ್ಟಿದ್ದು ನನಗೆ ಗೊತ್ತಿಲ್ಲ. ಆದ್ರ ಮುಂದ ನಿನಕಿಂತ ಸಣ್ಣ ಮಾಸ್ತರ್ ನಿನ್ ಜೋಡಿ ಹಾಡ್ಬೇಕಾದ್ರ ಅವ ನಿನಗೆ ಹಿಂಗ ಅನ್ಬೋದು, ಇನ್ನು ನಾ ಕಣ್ಣು ಬಿಟ್ಟಿದ್ನೇ ಇಲ್ಲ, ನೀವು ದೊಡ್ಡವ್ರಂತ ನಿನಗೊಂದು ಸ್ಥಾನ ಬರ್ತೈತಿ ಮುಂದ. ಏನ ಹಿಂಗ ದಶರಥ ಮಹಾರಾಜ್ಗ ಮೂರು ಮಂದಿ ಹೆಂಡ್ರ, ಇವ್ರನ್ನೆಲ್ಲರನ್ನ ಬಿಟ್ಟ ಇನ್ನೊಬ್ಬೇಕಿದಾಳ, ಆಕಿ ಹೆಸರು ಹೇಳಿ ನೋಡೋಣ. ನಿನ್ನೊಬ್ಬ ಒಂದ ಯಾರ? ಕೃಷ್ಣ ಮಾಸ್ತರ. ಮೂರು ಮಂದಿ ಬಿಟ್ಟು ಇನ್ನೊಬ್ಬೇಕು ಯಾರಂದ್ರ ದಾಸಿ ಮಂತ್ರಿ ಅಂತ ತಗೊಂಬಂದ ಅವನು ಹೇಳದವಳ ಹೋದವ ಕಟ್ಕೊಂಡು. ಏನ ಕೌಶಲನ್ನ ಹೊಟ್ಯಾಗ ರಾಮನ ಜನನ, ಕೈಕೆ ಹೊಟ್ಯಾಗ ಭರತನ ಜನನ. ಕೌಶಲನ್ನ ಹೊಟ್ಯಾಗ ರಾಮನ ಜನನ, ಕೈಕೈಯ ಹೊಟ್ಯಾಗ ಭರತನ ಜನನ. ಸುಮಿತ್ರಾಳ ಹೊಟ್ಯಾಗ ಚಲುವ ಲಕ್ಷ್ಮಣ, ಸುಮಿತ್ರಾಳ ಹೊಟ್ಯಾಗ ಚಲುವ ಲಕ್ಷ್ಮಣ ಹುಟ್ಟ್ಯಾನ ಶತ್ರುಘ್ನ. ಸುಮಿತ್ರಾಳ ಹೊಟ್ಯಾಗ ಚಲುವ ಲಕ್ಷ್ಮಣ ಹುಟ್ಟ್ಯಾನ ಶತ್ರುಘ್ನ. ಎಹೇ! ಇಲ್ಲಿಂದ ಎದ್ದು ಬಂದ ಅಲ್ಲಿ ಹೇಳವ ಅವನಲ್ಲಿ ಸೀದಾರ ಹತ್ತು ತಮ್ಮ. ಶುರು ಮಾಡೋ ರಾಮಾಯಣ, ಶುರು ಮಾಟ ಶುರು ಮಾಟ ಸುರು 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 ಶುರು ಮಾಡೋ ರಾಮಾಯಣ, ಹೊತ್ತ ಕಲಿಬ್ಯಾಡ ಸುಮ್ಮ ಸುಮ್ಮನ. ಶುರು ಮಾಡೋ ರಾಮಾಯಣ, ಹೊತ್ತ ಕಲಿಬ್ಯಾಡ ಸುಮ್ಮ ಸುಮ್ಮನ.
ಧಾರವಾಡ ಜಿಲ್ಲಾ ತಾಲೂಕು ಆಯ್ನ ಕಣವಿ ಹೊನ್ನಾಪುರದ ಗುರುವಿನ ಕವನ. ಧಾರವಾಡ ಜಿಲ್ಲಾ ತಾಲೂಕು ಆಯ್ನ ಕಣವಿ ಹೊನ್ನಾಪುರದ ಗುರುವಿನ ಕವನ. ಎಲ್ಲಿ ಹೋದರೂ ಕಾಯ್ತಾನ ನಮನ ತಂದೆ ಜಯ ಹನುಮಾನ. ಎಲ್ಲಿ ಹೋದರೂ ಕಾಯ್ತಾನ ನಮನ ತಂದೆ ಜಯ ಹನುಮಾನ.